ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ.
ಎಲ್ಲೆಲ್ಲ ನಾನೇ, ಎಲ್ಲೆಲ್ಲ ನಾನೇ, ಎಲ್ಲೆಲ್ಲ ನಾನೇ, ಎಲ್ಲೆಲ್ಲ ನಾನೇ.
ಬಾರ ಪಾಪ.
ಏನ್ ಮಾಡೋದು?
ಸ್ನೇಹಿತರೆ, ಈಗ ನನ್ನ ತಿಥಿಯನ್ನು ನಾನು ಮೀನಲ್ಲ.
ಹ್ಮ್ ಹ್ಮ್ ಹಾ, ಹ್ಮ್. ನೀನು ಏನು ಮೀನು? ಹೆಣ್ಣು ಮೀನು ಮೀನು.
ನೋಡಿ ನಮ್ಮ ಅಜ್ಜಾರ ನೋಡ್ರಿ.
ಆ ಎಲ್ಲಿ ಏನದು? ಇಲ್ಲಿ ನೋಡ್ರಿ ದಡವ ನಮ್ಮ ಮೊಮ್ಮಗನ ಕೈ ಹಿಡ್ಕೊಂಡು ಹೆಂಗ್ ಬರತ್ತಾರ.
ಹಲವಾರು ಮಹಾದೇವ್.
ಪ್ರಪಂಚದಲ್ಲಿ ಅತಿ ಎತ್ತರವಾದ ಶಿವನ ಮೂರ್ತಿ ಸ್ನೇಹಿತರೆ ಇದು.
ಆಮೇಲೆ ಪ್ರಪಂಚದಲ್ಲಿ ಭಾರತದ ಅತ್ಯಂತ ಎತ್ತರವಾದ ಶಿಖರ ಇಲ್ಲ ಐತಿ.
ಭಾರತದ ಅತ್ಯಂತ ಎತ್ತರವಾದ ಶಿಖರ.
ಭಾರತದ ಏನ್ ಪ್ರಪಂಚದ ಆಟ ಗೊತ್ತಿಲ್ಲ, ಆದ್ರೆ ಒಟ್ಟ ಎತ್ತರವಾದ ಶಿಖರ.
ಸಮುದ್ರ ನೋಡ್ರಿ ಯಾವ ಟೈಪ್ ಕಾಣಿಸುತ್ತೆ ಇಲ್ಲಿಂದ.
ನಾವ್ ಅಲ್ಲಿ ಕೆಳಗೆ ನಿಂತ್ಕೊಂಡು ಆ ಶಿಖರವನ್ನು ನೋಡ್ಬೇಕಂದ್ರೆ ಬಿಸಿಲು ಕಣ್ಣಿಗೆ ಬಿಡಿತದೆ. ಆಮೇಲೆ ಸಮುದ್ರ ಕಡೆ ಫ್ಲೋಟಿಂಗ್ ಬ್ರಿಡ್ಜ್ ಅಂತ ಐತಿ, ಅಲ್ಲಿ ಹೋಗೋಣ ಅಂತ. ಸ್ನೇಹಿತರೆ, ಈಗ ಗೋಕರ್ಣ ಬಿಡಾತೀವಿ. ಸಖಿ ಅಂತೂ ಮನಗಂಡೈತಿ. ದರ್ಶನ ಹೆಂಗತ್ತ ಪಾಪ? ಪಾಪ.
ದರ್ಶನ ಫಸ್ಟ್ ಕ್ಲಾಸ್ ಹತ್ರ ಸೂಪರ್ ದರ್ಶನ ಆತು ಸ್ನೇಹಿತರೆ. ಈಗ ಹೊನ್ನಾವರ ಬಂದಿರಿ. ಈಗ ಗೋಕರ್ಣ ಬಿಟ್ಟು ಒಂದ್ ತಾಸು ಆತು ಬಹುತೇಕ ರೀ. ಒಂದ್ ತಾಸ 11 ಗಂಟೆಗೆ ಗೋಕರ್ಣ ಬಿಟ್ಟು ಒಂದ್ ತಾಸು ಆತ್ರಿ. ಈಗ ಹೊನ್ನಾವರ ಬಂದಿವಿ ನೋಡಿ ಸ್ನೇಹಿತರೆ. ಹೊನ್ನಾವರ ಬ್ರಿಡ್ಜ್ ರೀ ಇದು, ಹೊರಗಡೆ ಸೈಡ ಶರಾವತಿ ರಿವರ್ ಸ್ನೇಹಿತರೆ. ಇದು ಹೊನ್ನಾವರ ಇರೋದು ಶರಾವತಿ ರಿವರ್ ರೀ.
ನದಿ, ಶರಾವತಿ ನದಿ.
ನದಿ ಮತ್ತು ಸಮುದ್ರ ಸಂಗಮ ಆಗುವಂತ ಇದನ್ರಿ ಇದು. ಮುಂದೋಗಿ ಇದು ಕೊಡ್ತದ. ಅಲ್ಲಿ ನೋಡ್ರಿ ಬೋಟ್ನಾಗ ಮಂದಿ ಬರತ್ತಾರ.
ನೋಡಿ ಸ್ನೇಹಿತರೆ,
ಅಲ್ಲಿ ನೋಡ್ರಿ, ಬೋಟ್ ನೋಡ್ರಿ, ಅಟ್ಟ ಬೋಟ್ ಹಚ್ಚ ಕಡೆ.
ವಾಸನೆ ಬರತೈತಿಲ್ಲ ಮೀನಿಂದ, ಅದೇ ವಾಸನೆ ಬರತೈತಿಲ್ಲ ನೋಡಿ ಸ್ನೇಹಿತರೆ. ನದಿ, ಶರಾವತಿ ನದಿ.
ಇದು ಬಂದರ್ ಬಂದರ್.
ನೋಡಿ ಸ್ನೇಹಿತರೆ, ಇಡಗುಂಜಿ ಗಣಪತಿ.
ಸ್ನೇಹಿತರೆ, ಇವಾಗ ಇಡಗುಂಜಿ ಬಂದಿರಿ. ಇಡಗುಂಜಿ ಐತಿ, ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡಿವಿ. ಏನೋ ದೇವಸ್ಥಾನಕ್ಕೆ ಹೋಗೋಣ್ರಿ. ದೇವಸ್ಥಾನಕ್ಕೆ ಹೋಗಿರ್ತಿ, ಇಡಗುಂಜಿ ವಿಘ್ನೇಶ್ವರನ ಐತಿ, ದರ್ಶನ ಮಾಡೋದು ಸ್ನೇಹಿತರೆ. ಹೋಗೋಣತ್ತೀಗ ಕಾರ್ ಪಾರ್ಕಿಂಗ್ ಮಾಡಿ. ಅಲ್ಲಿ ಒಳಗಡೆ ವಿಡಿಯೋ ಅಲಾವ್ ಇರೋದಿಲ್ಲ ರೀ, ಹೊರಗಡೆ ಎಷ್ಟೈತಿ ಅಷ್ಟು ನಾನು ನಿಮ್ಗೆ ತೋರಿಸಿರ್ತೀನಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ನಮ್ಮ ಪಪ್ಪಾರು.
ಬನ್ನಿ ಸ್ನೇಹಿತರೆ, ಇಡಗುಂಜಿ ವಿಘ್ನೇಶ್ವರನ ದರ್ಶನ ಮಾಡ್ಕೊಬರೋಣಂತ. ನಮಃ, ಓಂ ಗಂ ಗಣಪತಿ ನಮಃ.
ಬಿಸಿಲು ಭಾಳ ಐತ್ರಿ.
ಬಿಸಿಲು ಭಾಳ ಐತ್ರಿ ಇಲ್ಲಿ. ಟೈಮ್ ಈಗ 12 ಗಂಟೆ ಆಗೈತಿ, 12:30.
ನೋಡ್ರಿ, 12:38.
12:37.
38. ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ.
ಎಲ್ಲೆಲ್ಲಿ ನಾನೇ, ಎಲ್ಲೆಲ್ಲ ನಾನೇ, ಎಲ್ಲೆಲ್ಲ ನಾನೇ, ಎಲ್ಲೆಲ್ಲ ನಾನೇ.
ಬಾರ ಪಾಪ.
ಏನ್ ಮಾಡೋದು?
ಸ್ನೇಹಿತರೆ, ಈಗ ನನ್ನ ತಿಥಿಯನ್ನು ನಾನು ಮೀನಲ್ಲ.
ಹ್ಮ್ ಹ್ಮ್ ಹಾ, ಹ್ಮ್. ನೀನು ಏನು ಮೀನು, ಹೆಣ್ಣು ಮೀನು ಮೀನು.
ನೋಡಿ ನಮ್ಮ ಅಜ್ಜಾರು, ನೋಡ್ರಿ ನಮ್ಮ ಅಜ್ಜಾರು ಎಲ್ಲ
ಸುಮ್ಮನೆ ಎಲ್ಲ ಕಡೆ ರೇಟ್ ಕೇಳೋದು.
ಎತ್ತ ರೇಟ್? ಆ
ದರ್ಶನ ಮಾಡೋಬಿಟ್ಟು ಅಂಗಡಿ ಹೋಗ್ಯಾರ.
ಸ್ನೇಹಿತರೆ, ಕಾರ್ ಪಾರ್ಕಿಂಗ್ ಮಾಡಿ ಹೊಂಟಿವ್ರಿ ದರ್ಶನಕ್ಕ, ದೇವಾಲಯಕ್ಕೆ ಕೆಳಗಡೆ ಇಳಿದು.
ಎಲ್ಲಿದೆಯೋ ಗಣೇಶ?
ಆ
ಎರಡು ಕಡೆ ಕರಿ ಹಾಕ್ಯಾನ.
ಎಲ್ಲಿ ಏನದು?
ಲಾಸ್ಟಿಗೆ ಪ್ರವಾಸ ಮುಗಿಯೋ ಮುನ್ನ ಹೆಂಗ್ ಹೇಳ್ತಾರ ಹಂಗ್ ತಗೊಂಡ್ ಹೋಗ್ಬಿಡ.
ಹ್ಮ್.
ಅದೇ ಬಾಗಿಲು ಸನಿಕ್ ಹೋಗು.
ಸ್ನೇಹಿತರೆ, ಇಡಗುಂಜಿ ಒಳಗೆ ವಿನಾಯಕನ ದರ್ಶನ ಮಾಡಿ, ವಿನಾಯಕನ ದರ್ಶನ ತುಂಬ ಚೆನ್ನಾಗಿ ಆಯಿತು. ಒಳಗಡೆ ಹೋದಾಗ ಏನೈತಿ, ಮಂಗಳಾರತಿ ಪೂಜೆ ನಡೀತು ಸ್ನೇಹಿತರೆ. 12 ಗಂಟೆ ಪೂಜೆ ಸ್ನೇಹಿತರೆ, ಭಾರಿ ತುಂಬ ಚೆನ್ನಾಗಿ ಸ್ನೇಹಿತರೆ. ಅದನ್ನ ನೋಡಿಕೊಂಡು ಇಲ್ಲಿ ದಾಸೋಹ ಊಟಿತ್ರಲ್ಲ, ದಾಸೋಹ ಊಟದಾಗ ಏನೈತಿ ಊಟ ಮಾಡಿಕೊಂಡು ಈಗ ಜಸ್ಟ್ ಬಂದಿವಿ ಸ್ನೇಹಿತರೆ. ಈಗ ತುಂಬ ಚೆನ್ನಾಗಿತ್ತು. ಇಡಗುಂಜಿ ವಿಸಿಟ್ ಮಾಡಿರಿ. ಈ ಕಡೆ ಸರಿ ಯಾರು ಬಂದ್ರೆ ಇಡಗುಂಜಿ ವಿಸಿಟ್ ಮಾಡಿರಿ.
ಅದ ಫುಲ್.
ಗಾಡಿ ನೋಡ್ರಿ, ಬಿಸಿಲು ಭಾಳ ಐತಿ, ಗಾಡಿ ಕಾದೈತಿ ಪೂರ್ತಿ, ಸಿಕ್ಕಾಪಟ್ಟೆ ಕಾದೈತಿ ಗಾಡಿ ಬಿಸಿಲಿಗೆ. ಈಗ ನೆಕ್ಸ್ಟ್ ನಮ್ಮ ಪ್ರಯಾಣ ಐತಿ ಇಡಗುಂಜಿದಿಂದ ಮುರುಡೇಶ್ವರಕ್ಕೆ ಹೋಗುದ್ರಿ. ನೆಕ್ಸ್ಟ್ ನಮ್ಮ ಪ್ರಯಾಣ.
ಗಣಪತಿ ಬಪ್ಪ.
ಮೋರೆಯ.
ಗಣಪತಿ ಬಪ್ಪ.
ಮೋರೆಯ ಚೋರೆ.
ಶೌರ್ಯ. ನೋಡಿ ಸ್ನೇಹಿತರೆ, ಮುರುಡೇಶ್ವರ.
ಮುರುಡೇಶ್ವರ ಬರಾಕತ್ತೀವಿ ಈಗ. ಮುರುಡೇಶ್ವರ ಸ್ನೇಹಿತರೆ.
Continue on Murudeshwar Temple Highway for 1.5 kilometers.
ನೋಡ್ರಿ, Google ಅದನ್ನೇ ಹೇಳತ್ತಿ, 2 ಕಿಲೋಮೀಟರ್ ಇಲ್ಲಿಂದ.
ಇಲ್ಲೇ ನಿಡಗುಂಜಿ ಅಲ್ಲ ಅದು, ನಿಡಗುಂಜಿಯಿಂದ 15 ಕಿಲೋಮೀಟರ್ ಐತಿ ಬರ್ರಿ.
ಇಡಗುಂಜಿದಿಂದ 15 ಕಿಲೋಮೀಟರ್ ಆಕ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ರೋಡ್ ಚಲೋ ಐತಿ ನೋಡ್ರಿ. ಅಲ್ಲಿ ನಿಡಗುಂಜಿ ಗಣಪತಿನ ತಗೊಂಡಿದ್ವಿ.
ಇಲ್ಲೇ ನೋಡಿ ಗಣಪತಿ ರೀ. 100 ರೂಪಾಯಿ ಅದಕ್ಕೆ ಇಡಗುಂಜಿ ತೊಗೊಂಡಿವಿ. 3 ವರ್ಷ ಆತು ಗಾಡಿ ತೊಗೊಂಡು.
ನೋಡ್ರಿ,
ಈ 3 ವರ್ಷದಾಗ ಏನಂತಲ್ಲ, ಫಸ್ಟ್ ಟೈಮ್ ಹಾಕಿದ್ರಿ ಅದು. ಅಲ್ಲಿ ಇಲ್ಲಿ ಎಲ್ಲಿ ಬೇಕಾದ್ರೆ ಹೋದ್ರೆ ಒಮ್ಮೆ ಇದಕ್ಕೆ ಹೊಂದಾಣಿಕೆ ಆಗೋಟ ಸಿಕ್ಕಿದ್ರಿ ಯಾವುದು ಹಾಕಾಕ್ರಿ.
ಇದು ಒಂದನೇ ಆತು. ಇಲ್ಲಿ ಬಿಸಿಲು ಸಮ ಕಾಣತ್ರಿ ನಿಮ್ಗೆ. ನೋಡಿ, ಗಣಪತಿ ಮೂರ್ ಮುಖ ಐತಿ. ಇಲ್ಲಿ ನಮ್ ಗಣಪತಿಗೆ ಇದನ್ನ ಹೂವು ಹಾಕಿವಿ.
ಆರಣ್ಯ ಶೆಟ್ಟಿ, ಆರಣ್ಯ ಶೆಟ್ಟಿ ಐತಿ ಮೇಳ.
ಹಾಯ್ ಮಾಡ್ರಿ ಎಲ್ಲಾರು.
ಅಲ್ಲೇ ಮುಂದಕ್ಕೆ ರಘುಪತಿ ರಾಘವ ರಾಜ ರಾಮ, ರಘುಪತಿ ರಾಘವ ಸ್ನೇಹಿತರೆ, ಈಗ ಮುರುಡೇಶ್ವರಕ್ಕೆ ಬಂದೀವಿ. ಶಿವನ ಟೆಂಪಲ್ ಮುರುಡೇಶ್ವರ.
ಸ್ನೇಹಿತರೆ,
ಹೇಳ, ಮಾತಾಡ.
ಇಲ್ಲಿ ಇದನ್ನ ಪ್ಯಾಂಟ್
ಆ ಪ್ಯಾಂಟ್ ಶರ್ಟ್ ಹಾಕೋಬಹುದು ಮತ್ತು ಬರ್ಮೋಡ ನೈಟ್ ಪ್ಯಾಂಟ್ ಆಗಲಿ ಮತ್ತು ಟಿ ಶರ್ಟ್ ಆಗಲಿ ಅವೇನಂತ ನಡೆಯಂಗಿಲ್ಲ.
ಶರ್ಟ್ ಚೇಂಜ್ ಮಾಡ್ಬೇಕಾಯ್ತು. ಟಿ ಶರ್ಟ್ ಇತ್ತು ನಂದು.
ಮತ್ತು ಸಾಂಪ್ರದಾಯಿಕ ಉಡುಪುಗಳು ಹಾಕೋಬೇಕು ಸ್ನೇಹಿತರೆ ಇಲ್ಲಿ. ಈಗ ಏನೈತಿ, ಇನ್ನೂ 15 ನಿಮಿಷ ಡೋರ್ ಓಪನ್ ಹಾಕಿ, ಇನ್ನೊಂದು ದೇವಸ್ಥಾನ ಡೋರ್ ಓಪನ್ ಹಾಕಿ ಇನ್ನೊಂದು 15 ನಿಮಿಷ ಟೈಮ್ ಐತಿ.
ನಂದು
ಅಲ್ಲಿವರೆಗೆ ಬೀಚ್ ಮತ್ತು ಈ ಕಡೆ ಇದನ್ನ ನೋಡ್ಕೊಂಡ್ ಬರ್ತೀವಿ ಸ್ನೇಹಿತರೆ ಹೋಗಿ ಈಗ.
ಅವೆಲ್ಲ.
ಇಲ್ಲಿ ಅಜ್ಜ ಅಜ್ಜಿ ಕೂತಾರ ನೋಡ್ರಿ ಒಟ್ರು ಇಬ್ಬರು ಮೂರು ಜನ. ಸ್ನೇಹಿತರೆ, ಶಿವನ ದರ್ಶನ ಮಾಡ್ಕೊಂಡು ಇಲ್ಲಿ ಶಿವನ ಮೂರ್ತಿ ನೋಡ್ ಮೇಲ್ಗಡೆ ಬಂದೀವ್ರಿ. ತೋರಿಸ್ತೀನಿ ನೋಡ್ರಿ. ನೋಡ್ರಿ ಇಲ್ಲಿ. ಇಲ್ಲಿ ಮೇಲ್ಗಡೆ ಇವರು ಏರು ಹೋಗ್ಬೇಕ್ರಿ.
ಬ್ಯಾಗ್ ತರಬೇಕಲ್ಲ.
ಇಲ್ಲಿ ನೋಡ್ರಿ, ದಡವ ನಮ್ಮ ಮೊಮ್ಮಗನ ಕೈ ಹಿಡ್ಕೊಂಡು ಹೆಂಗೆ ಬರತ್ತಾರ.
ಹೊಲ ಮಹಾದೇವ್.
ಸ್ನೇಹಿತರೆ ನೋಡ್ರಿ, ಪ್ರಪಂಚದಲ್ಲಿ ಅತಿ ಎತ್ತರವಾದ ಶಿವನ ಮೂರ್ತಿ ಸ್ನೇಹಿತರೆ ಇದು.
ಆಮೇಲೆ ಪ್ರಪಂಚದಲ್ಲಿ ಭಾರತದ ಅತ್ಯಂತ ಎತ್ತರವಾದ ಶಿಖರ ಇಲ್ಲೇ ಐತಿ.
ಭಾರತದ ಅತ್ಯಂತ ಎತ್ತರವಾದ ಶಿಖರ.
ಭಾರತದ ಏನ್ ಪ್ರಪಂಚದ ಆಟ ಗೊತ್ತಿಲ್ಲ, ಆದ್ರೆ ಒಟ್ಟ ಎತ್ತರವಾದ ಶಿಖರ.
ಸಮುದ್ರ ನೋಡ್ರಿ ಯಾವ ಟೈಪ್ ಕಾಣಿಸುತ್ತೆ ಇಲ್ಲಿಂದ.
ನಾವ್ ಅಲ್ಲಿ ಕೆಳಗೆ ನಿಂತ್ಕೊಂಡು ಆ ಶಿಖರವನ್ನು ನೋಡ್ಬೇಕಂದ್ರೆ ಬಿಸಿಲು ಕಣ್ಣಿಗೆ ಬಿಡಿತದೆ. ಆಮೇಲೆ ಸಮುದ್ರ ಕಡೆ ಫ್ಲೋಟಿಂಗ್ ಬ್ರಿಡ್ಜ್ ಅಂತ ಐತಿ, ಅಲ್ಲಿ ಹೋಗೋಣ ನಾವು. ನೋಡಿ ಸ್ನೇಹಿತರೆ, ಈಶ್ವರ.
ಸೂರ್ಯನ ಬೆಳಕು ಬಡಿತಿರೋದ್ರಿಂದ ಸ್ವಲ್ಪ ಕ್ಲಿಯರ್ ಆಗಿ ಕಾಣಿಸಕ್ಕಿಲ್ರಿ ಇದು ಮೂರ್ತಿ, ನಿಮ್ಗೆ ಕ್ಲಿಯರ್ ಆಗಿ ಕಾಣಿಸಕ್ಕಿಲ್ಲ. ಶಿವನ ಬೆಳಕು ಇದು ಸೂರ್ಯನ ಬೆಳಕು ಬಡಿಯಾಕತ್ತಿರಲ್ಲ, ಅದ್ರ ಸಂಬಂಧ.
ಈ ಕಡೆ ಹೇಳ್ತಾರೆ, ಈಗ ಈ ಕಡೆ ಹೇಳ್ತಾರೆ.
ಆ ಸಮಯಕ್ಕೆ ರಾವಣ ಬಂದ ಅಲ್ಲಿಗೆ, ಪಶ್ಚಿಮ ಸಮುದ್ರ ತೀರಕ್ಕೆ. ಆಗ ಸಂಜೆ, ಸಂಧ್ಯಾ ಪೂಜೆಯ ಸಮಯ. ರಾವಣ ತಪೋನಿಷ್ಠ, ತ್ರಿಕಾಲ ಸಂಧ್ಯಾವಂದನೆ ಪೂಜೆ ಮಾಡುವವ. ಆತ್ಮಲಿಂಗ ನೆಲದಲ್ಲಿ ಇಡುವ ಹಾಗಿಲ್ಲ, ಶುದ್ಧಿ ಇಲ್ಲದವರಲ್ಲಿ ಕೊಡುವ ಹಾಗೂ ಇಲ್ಲ.
ಸ್ನೇಹಿತರೆ ನೋಡ್ರಿಗ ಸ್ತಬ್ಧ ಚಿತ್ರಣ ಯಾವ ರೀತಿ ಐತಿ, ಎಷ್ಟು ಚಂದ ಮಾಡ್ಯಾರು ಇದು ಮುರುಡೇಶ್ವರದಾಗ.
ಯೋಚನೆಗೀಡಾದ ರಾವಣ.
ರಾವಣ ತಪಸ್ ಮಾಡ್ತಾ ಇರೋದು.
ಹಾ, ಶಿವನ ಅದು ಎಷ್ಟು ಕೆಟ್ಟ ಕೆಲಸ ಮಾಡ್ತಾನ ಕೃಷ್ಣ ಬರ್ತಾಳ.
ಏ ಕೃಷ್ಣ ಅಲ್ಲ, ನಾರದ ಅವ.
ಹಾ ಹಾ,
ನಾರದ, ಕೃಷ್ಣ ಕೃಷ್ಣ.
ಕೃಷ್ಣ.
ನೀ ನೋಡಿದಿಲ್ಲ ಅವನು? ನೋಡಿದಿಲ್ಲ ಐತಲ್ಲ? ಹ್ಞೂ.
ರಾವಣ.
ಕೈಲಾಸದಾಗಿದೆ, ಕೈಲಾಸದಾಗ ಚಿನ್ನು.
ರಾವಣ ಮಾಡ್ಯಾರ.
ಲಿಂಗ ಕೊಟ್ರು ನೋಡಿ, ಲಿಂಗ ಕೊಡ್ತಾರೆ ಈಗ, ಹೌದಾ? ಲಿಂಗ ಕೊಡ್ತಾರೆ, ಲಿಂಗ ಕೊಡ್ತಾರಲ್ಲ ಅದು ಲಿಂಗ ಕೊಡ್ದ ಕಾಣಿಸ್ತೈತಿ ಅದು.
ಅಲ್ಲ, ನೀರ ಗಂಗೆ ಬೀಳುದು.
ಪಶ್ಚಿಮ ಆಗ್ನೇಯ ಭಾಗದಲ್ಲಿ.
ಗೊತ್ತಿಲ್ಲ ಲಿಂಗ
ಇವರು ಸ್ವಲ್ಪ ಬೋರ್ಡ್ ಹಾಕಾಗೈತಿ. ಇದು ಮದ್ವಿ, ರಾವಣನ ಮದ್ವಿ ಇದು.
ಅದು ರಾವಣ ಮದ್ವಿನೇ.
ಹಾಂ, ರಾವಣನ ಮದ್ವಿ ಇದು.
ಅಲ್ಲಿ ವಾದ ಕಡೆ.
ಈಗ ತಪಸ್ ಮಾಡಕತ್ ನಾವು.
ಈಗ ತಪಸ್ ಮಾಡಕ
ಹ್ಞೂ.
ಸುಮ್ ಜ್ಞಾನ ನಾವು ಯಾಕೆ ಕೈ ಇದು.
ಹಾಂ, ಅಲ್ಲಿ ನೋಡಿ, ಶಿವಲಿಂಗ ತೊಗೊಂಡ್ ನೋಡಿ ಪರಮೇಶ್ವರ.
ಹಾ,
ಉತ್ತರ ದಿಕ್ಕಿನಲ್ಲಿ ಇದೆ.
ಅವೇನ್ ಮಾಡ್ಕೊಳತ್ತನ ಕೂಡ್ಲಕತ್ತ.
ಕೂಲಾಳು ತಲಿ ತಲಿ ಐದು ಐದು ತಲಿ ಕಡ್ದಾನ ಈಗ.
ಹಾ, 1 2 3 4 5.
ಗಣೇಶನಂತೆ ಬಂದು ನಾರದ,
ಗಣಪತಿ ಹೇಳ್ರಿ.
ಗಣೇಶನಂತೆ ನಾರದ ಬಂದು ನೋಡು.
ಹಾ, ಬಂದ್ ನೋಡು, ಗಣಪತಿ ಬಂದ್ ನೋಡು.
ಗಣಪತಿ ಬಂದಲ್ಲ ಇಲ್ಲಿ, ಗಣಪತಿ ಬಾಪ್ಪ.
ಹಾ, ನಾ ಜಳಕ ಮಾಡ್ಬಿಡ್ತೀನಿ, ನೀ ಲಿಂಗ ಹಿಡ್ಕೊಂಡ್ಬಿಡ್ತೀನಿ ಅಂತ.
ಹ್ಞೂ,
ನಾ ಹೊಂದಕ್ ಬಂದದ ಹೋಗ್ತೀನಂತಂದು ಕೆಳಗಿಟ್ ನೋಡಿ ಲಿಂಗ.
ಈ ಫೋಟೋ ಹೊಡಿ ಪುಟ್ಟ ಮೌರ್ಯ.
ಧಾರೇಶ್ವರ, ಗುಣವಂತೇಶ್ವರ,
ಇಡ್ಬೇಡಪ್ಪ ಇಡಬೇಡಪ್ಪ ಅಂತ. ಏ ಇಡಬೇಡಪ್ಪ ಇಡಬೇಡ, ನಾ ಇಡ್ತೀನತ್ತೀವು.
ಇಡಬೇಡ ಅಂತ.
ಇಲ್ಬಾರ್ದು. ಇಡಗುಂಜಿ ಇಡಗುಂಜಿ ಗಣೇಶ ಬಂದ ನೋಡು, ಇಡಗುಂಜಿ ಗಣಪತಿ.
ಗಣಪತಿ ಬಡಿತಾರೆ.
ತಲೆಗೆ ಬಡಿತಾನೆ, ತಲೆಗೆ ತಲೆ ಬಡಿತಾನೆ. ಅವಾಗ ಲಿಂಗ ತೆಗ್ಯಾಕ ಹೋಗ್ತಾನ, ಬರುದಿಲ್ಲ ಅದು, 3 ಪೀಸ್ ಆಗ್ತಾವ.
ಹ್ಮ್.
ಇಲ್ಲಿ ನೋಡಿ ಗಣಪತಿ ಹಂಗ ನೋಡಿ.
4 1 2 3 4 5 ಪೀಸ್ ಹಾಕಾವು ನೋಡ್ಲ.
ಹ್ಞೂ, 5 ಪೀಸ್ ಆಗ್ತಾವ.
ಹ್ಮ್.
ಮುರುಡೇಶ್ವರ, ಗುಣವಂತೇಶ್ವರ, ಧಾರೇಶ್ವರ, ಸಜೇಶ್ವರ, ಗೋಕರ್ಣ.
ಮುರುಡೇಶ್ವರ, ಗುರುವಂತೇಶ್ವರ, ಧಾರೇಶ್ವರ, ಗೋಕರ್ಣ. ಇದು ನಾವು ನೋಡಿದ್ ಗೋಕರ್ಣ ನೋಡೀವಿ, ಮುರುಡೇಶ್ವರ ನೋಡೀವಿ, ಇದು ಮೂರು ಲಿಂಗ.
ಮುರುಡೇಶ್ವರ. ಈ ಉದ್ದಿತ್ತು ಗೊತ್ತಿಲ್ಲ, ಒಳಗೆ ಸ್ಪರ್ಶ ಮಾಡಿದಿಲ್ಲ, ಒಳಗೆ ಮ್ಯಾಗ ಐತೋ ನಿಂಗೆ ಮ್ಯಾಗಿಂದ ಇದನ್ನು ಒಳಗೆ ಕೈ ಯಾಕೆ ಮುಟ್ರ ಅಂದ್ರಲ್ಲ, ಮ್ಯಾಗಿನ ಸ್ಪರ್ಶ ಆತು ಮ್ಯಾಗಡೆ ಅದು.
ಹಾ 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 ಹಾ.
ಹ್ಞೂ, ಸಜ್ಜೇಶ್ವರ, ಧಾರೇಶ್ವರ.
ಅದು ಸಜ್ಜೇಶ್ವರ, ಧಾರೇಶ್ವರ, ಗೋಕರ್ಣ.
ಈ ಧಾರೇಶ್ವರ ಇದೆಲ್ಲೋ ಇದ್ದಂಗೆ ಐತಿಲ್ಲ, ಸಮೀಪ ಎಲ್ಲೋ ಐತದ, ಸರಿಯಾಗಿ ಗೊತ್ತಾಗಿಲ್ಲ.
ಹಾ,
ಗುಣವಂತೇಶ್ವರ.
ಅಲ್ಲಿ ನಾವು ಹೋಗಿ ಅಲ್ಲಿ ಒಟ್ಟು ಐದು ಐದು.
ಸ್ಲೋ ಆಗಿ ಬರ್ತಾವ ನೀರಲ್ಲಿ.
ಹ್ಮ್, ಅದೇ ಹೇಳಿದ್ನ ಫೋಟೋ ಬೇಕು.
ಅಲ್ಲಿ ಯಾರು ಬಿಟ್ಟಿಲ್ಲ ಮಂದಿನ ನೋಡಲ್ಲಿ, ಮಂದಿನ ಬಿಡಂಗಿಲ್ಲ ಹಂಗೆ ಯಾರನ್ನೂ ನೋಡಿಸು ಮಟ್ಟ.
ಗೊತ್ತಾ
ಹಾಂ
ನೋಡಲ್ಲಿ ಮಣ್ಣಾಗ್ಯಾರ ಇಲ್ಲಿ.
ಹ್ಞೂ,
ಇದನ್ನ ಐತಿ, ರೊಕ್ಕ ಐತೆ ಅಂತ ಹೋಗ್ಬೇಕು.
ಮತ್ತೆ ರೊಕ್ಕ ಇರೋದು ಅದಕ್ಕೆಲ್ಲ.
ಬರೀ ನಡ್ಕೋತ ಹೋಗೋದು ತೇಲಾಗ್ತದ.
ಸ್ನೇಹಿತರೆ, ಮುರುಡೇಶ್ವರ ದರ್ಶನ ಮಾಡ್ಕೊಂಡು ಅಲ್ಲಿ ಶಿವನ ಮೂರ್ತಿ ಹತ್ರ ಪ್ರಪಂಚದ ಅತಿ ಎತ್ತರವಾದ ಶಿವನ ಮೂರ್ತಿ ಸ್ನೇಹಿತರೆ, ಅದನ್ನ ನಾವು ವೀಕ್ಷಣೆ ಮಾಡ್ಕೊಂಡು ಒಳಗಡೆ ಏನೈತಲ್ಲ ಅವಳ ಭಾವಚಿತ್ರಗಳು. ಈಗ ರಾವಣಗ ಮತ್ತೆ ಲಿಂಗ ಹೆಂಗ ಬಂತು, ಶಿವ ಪರಮೇಶ್ವರ ತನ್ನ ಲಿಂಗವನ್ನು ಇವನಿಗೆ ಹೆಂಗ್ ಕೊಟ್ಟ, ರಾವಣಿಗೆ ಹೆಂಗ್ ಕೊಟ್ಟ, ಪೂರ್ತಿ ಎಲ್ಲ ಸ್ಟ್ಯಾಚು ಮೂಲಕ ಎಲ್ಲ ಪೂರ್ತಿ ವಿವರಣೆ ಇದು ಮಾಡಿದ್ರು. ಅದನ್ನು ಹಾಕಿದೀನಿ, ನೀವು ಅಂತ ನೋಡಿರ್ತೀರಿ. ಈಗ ನೆಕ್ಸ್ಟ್ ಐತಿ ಮುರುಡೇಶ್ವರದಿಂದ ನಾವು ಇದುಕೊಂಡ್ರಿ ಸಿಗಂದೂರ ಚೌಡೇಶ್ವರಿ ದೇವಿ ಹೊಂಟಿರಿ. ಸಿಗಂದೂರ ಚೌಡೇಶ್ವರ ಹೊಂಟಿ ಸ್ನೇಹಿತರೆ. ಇಲ್ಲಿಂದ 104 ಕಿಲೋಮೀಟರ್ ಐತಿ, 4 ತಾಸಿನ ದಾರಿ ಐತಿ, 4 ಇಲ್ಲ 3 ತಾಸಿನ ದಾರಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, KSRTC.
Ghateshwara ಅಂತ
Ghateshwara.
Travels YouTube travels ಅದನ್ನು. ಸ್ನೇಹಿತರೆ ನೋಡ್ರಿ, ರೋಡ್ ಹೆಂಗೈತಿ, ಸಿಂಗಲ್ ರೋಡ, ಅರಣ್ಯ ಪ್ರದೇಶ ಐತಿ. ಮೇಲ್ಗಡೆ ನೋಡ್ರಿ ಆ ಗಿಡ ಮರಗಳು ಯಾವ ರೀತಿ ಇದಾವು. ಏನು ಅದ್ರ ಆತೊಂದು ಒಳಗಡೆ ಆ ಕಡೆ ಇಳ್ಸ್ಕೊಂಡು ಹೋದ ಮಂಗೆ ಹೋದ್ರ ಆತದೆ, ಮಂಗೆ ಬರ್ತೈತಿ ಮ್ಯಾಗಲಿ.
ಗಣಪತಿ ಕುಗುಸಿ.
ಇಲ್ಲ ತೆಂಗಿನ ಎಷ್ಟದ.
ನೋಡಿ ಸ್ನೇಹಿತರೆ, ತೆಂಗಿನಕಾಯಿ, ಅಡಿಕೆ ಮತ್ತು ತೆಂಗಿನಕಾಯಿ.
ಇವ್ರು ರೈತರು ಹೆಂಗಿರ್ತಾರೆ ಗೊತ್ತಿರ
ಮನಿ ಐತ್ ನೋಡಿ.
ಮುಂದೆ.
3 hours later.
ಸ್ನೇಹಿತರೆ, ಇವಾಗ ತಾನೇ ಒಂದು 5 ನಿಮಿಷ ಆತು ಸಿಗಂದೂರ ಚೌಡೇಶ್ವರಿ ಇದಕ್ಕೆ ಬಂದಿರಿ ಗುಡಿಗೆ, ಟೆಂಪಲ್ಕ. ಏನು ದೇವಿ ದರ್ಶನ ಮಾಡ್ಕೊತೀರಿ. ದೇವಿ ದರ್ಶನ ಮಾಡ್ಕೊಂಡು ಇಲ್ಲೆಲ್ರಿ ಹಾಲ್ಟ್ ಮಾಡೋ ವ್ಯವಸ್ಥೆ ಆಯ್ತು ನೋಡ್ತೀರಿ ಸ್ನೇಹಿತರೆ. ನೋಡಿ ಅಂತ ಹಾಲ್ಟ್ ಮಾಡ್ತೀವಿ ಅಂತ ಪೂರ್ತಿ ಕಾಡನೆ ಬಂದಿರಿ, ಭಯಾನಕ ರೋಡ ಪೂರ ಕಾಡನೆ ಬಂದಿವಿ ರೀ. ಒಂದು ಅಲ್ಲಿ ಇದು ಬಿಟ್ಟಿರಲ್ಲ, ಮುರುಡೇಶ್ವರ ಬಿಟ್ಟಿರಲ್ಲ, ಮುರುಡೇಶ್ವರ ಬಿಟ್ಟಿದ್ದೇನಂತೆ ಹೈವೇದಿನ ಒಳಗಡೆ ಬಂದಿರಲ್ಲ, ಪೂರ್ತಿ ಕಾಡನೆ ಬಂದಿವಿ ಸ್ನೇಹಿತರೆ. ಈಗ ನೋಡೋಣ ಏನು ವ್ಯವಸ್ಥೆ ಆಯ್ತು ನೋಡೋಣಂತ್ರಿ, ಇಲ್ಲಿ ನೋಡಿ ಇದು ಮಾಡೋಣಂತ್ರಿ. ಬರ್ರಿ ಈಗ ದೇವಿ ದರ್ಶನ ಮಾಡೋಣ ತೊಳಗೋಗಿ. ಸ್ನೇಹಿತರಿಗೆ ದೇವಸ್ಥಾನ ಕಡೆ ಹೊಂಟೀವಿ ಈಗ. ಅಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿ ಹೊಂಟೀವ್ರಿ ಈಗ. ಇಲ್ಲೇನು ರೂಮ್ ವ್ಯವಸ್ಥೆ ಐತನ, ಊಟದ ವ್ಯವಸ್ಥೆ ಐತನ ನೋಡ್ತೀವಿ ಈಗ. ಇಲ್ಲಿ ಪಾದರಕ್ಷೆಗಳನ್ನು ಬಿಡುವ ಜಾಗ ಅಂದಾರ, ಬಹುತೇಕ ಇಲ್ಲೇ ಇರಬೇಕು ಪಾದರಕ್ಷೆ ಬಿಡೋದು.
ಬತ್ ನಾವು ಶೃಂಗಗಿರಿ.
ಪ್ರೈವೇಟ್ ಬಸ್ ಐತೆ.
ಹಾ, ಅದ ನಮ್ಮ ಬಸ್ ಇದ್ರ ಮುಂದೆ ಬಂದಿತ್ತು ಕಾರ್ ಮುಂದೆ ಮಾತೃಶ್ರೀ.
ಆ ಕಡೆ ಯಾವ ರೋಡ್ ಐತನ?
ಅದು ಬಿಟ್ಟು ಬರೋದು ಬಸ್.
ಹೆಂಗೈತಪ್ಪ ಸಿಗಂದೂರು? ಹೆಂಗ ಅನಿಸ್ತು? ಮಕ್ಕೊಂಬಿಟ್ಟ ನೀವು ಗಾಡಿಯಾಗ?
ಚಲೋ ಐತಿ, ನೀರ್.
ನೀರು ಜಾಸ್ತಿ ಮಕ್ಕೊಂಬಿಟ್ಟಿದಿ. ಹಾಂ, ನೋಡಿ ಸ್ನೇಹಿತರೆ, ಚೌಡೇಶ್ವರಿ ದೇವಾಲಯ ಸಿಗಂದೂರು ಶ್ರೀ ಕ್ಷೇತ್ರ, ದೇವಿ ದರ್ಶನಕ್ಕೆ ದಾರಿ. ಒಳಗಡೆ ಹೋಗುಣ್ರಿ ಈಗ. ಒಳಗೆ ಕ್ಯಾಮ್ರಾ ಅಲಾವ್ ಐತ ಎಲ್ಲೋ ನೋಡೋಣ ಹತ್ರಿ. ಅಲಾವ್ ಇದ್ದಾರೆ ತೋರಿಸ್ತೀನಿ, ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ. ಅಲಾವ್ ಇರಲಿಲ್ಲ ಅಂದ್ರೆ ದರ್ಶನ ಮಾಡ್ಸೋಕ್ಕಾಗೋದಿಲ್ಲ.
ಶಾರ್ಟ್ ಪ್ಯಾಂಟ್, ಲಾಂಗ್ ಪ್ಯಾಂಟ್ ನಡೆಯಂಗಿಲ್ಲ.
ಅಂಗಿ ಅಂಗಿ ತೆಗಿಬೇಕಿತ್ತ ಯಾರಣ್ಣ? ನಮ್ಮ ಸಿಗಂದೂರು ಸ್ನೇಹಿತರೆ, ದೇವಿ ದರ್ಶನ ಮಾಡ್ಕೊಂಡು ಇಲ್ಲಿ ದಾಸೋಹ ಐತ್ರಿ. 9 ಗಂಟೆ ಬಂದ್ ಆಕತ್ತ. ದಾಸೋಹಕ್ಕೆ ಊಟ ಊಟ ಮಾಡಕ್ಕೆ ಹೊಂಟೀವ್ರಿ ಈಗ. ದೇವಿಯ ಪೂಜೆ ತುಂಬ ಚೆನ್ನಾಗಿ ಮಾಡಿದರು, ಹೂವಿನಿಂದ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿ ಸ್ನೇಹಿತರೆ. ಸ್ನೇಹಿತರೆ, ದೇವಿ ದರ್ಶನ ಮಾಡ್ಕೊಂಡು ಇಲ್ಲಿ ಊಟ ಮಾಡ್ಕೊಂಡು ಬಂದ್ವಿ ರೀ. ಅನ್ನ ದಾಸೋಹದಾಗ ಅನ್ನ, ಸಾಂಬಾರು, ಚಟ್ನಿ, ಕೊಬ್ಬರಿ ಚಟ್ನಿ ಇತ್ತು. ಇಲ್ಲಿ ನೋಡ್ರಿ, ಮುರುಡೇಶ್ವರ ಮ್ಯಾಗೇರಿ ಇದು ನೋಡ್ರಿ, ಇದನ್ನ ಎಂತ ಕಾಲು ನೋವು ಆಗ್ಯಾವ ರೀ. ನಮ್ಮ ದೊಡ್ಡವ್ ನೋಡ್ರಿ, ಎಷ್ಟು ಸಾವಕಾಶ ಬರತ್ತರು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ ಹೊಸ್ದಾಗಿ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನತ್ತ. ಧನ್ಯವಾದಗಳು.